ಎಲ್ರಿಗೂ ನಮಸ್ಕಾರವೇ. ಎಲ್ಲ ಹುಷಾರಿದ್ರಲ್ಲ? ನಾ ಯ- ನಾನು ಧ್ವನಿ ಕಿರಣ್. ನಾ ಎಂತಕ್ಕೆ ಎಷ್ಟು ಖುಷಿಯಂಗಿದ್ದೆ ಗೊತ್ತಿತ್ತಾ? ಇವತ್ತು ವಿಶ್ವ ಕುಂದಾಪುರ ಕನ್ನಡ ದಿನವೇ. ಆಷಾಢಿ ಅಮಾಸಿ. ಆಷಾಢಿ ಅಮಾಸಿ ಅಂದು ಕೂಡ್ಲೆ ನೆನ್ಪಾಪುದೇ ವಿಶ್ವ ಕುಂದಾಪುರ ಕನ್ನಡ ದಿನ. ಅಲ್ಲ, ನಮ್ಮ ಭಾಷೆ ಎಷ್ಟು ಚಂದು ಅಲ್ದೆ. ನಮ್ಮೂರೇ ಚಂದ, ನಮ್ಮೂರೇ ಅಂದ. ಕುಂದಾಪುರ ಭಾಷೆ ಕೇಂಬುಕೆ ಚಂದ. ಕೇಂಬುಕಷ್ಟೇ ಅಲ್ದೆ ಮಾತಾಡಕ್ಕೂ ಚಂದ್ವೆ. ನಮ್ಮ ಭಾಷೆಗೆ ನಾವಿಷ್ಟು ಬಣ್ಣ ಕೊಟ್ಟು ಮಾತಾಡೋದು. ಅದ್ ಎಂತದಲ್ಲ ಅಂದ್ರೆ ದೊಡ್ಡ ಹಾಂತು, ಚಂದು ಗಾಂಪಿ, ಕರಿತೂರ್ ಮಸಿ, ಚಂಡಿ ಗೊಬ್ರು, ಬಿಸಿ ಉಕ್ಕತ್ತ, ಇನ್ನು ಹೇಳ್ತೋರ್ ಮುಗುದೇ ಇಲ್ದೆ. ಆಗಳಿಕೆ ಒಂದ್ ನಟ್ಟಿ ಅಂದ್ರೆ ಗೆದಿ ತುಂಬಾ ಜನು, ಮನಿ ತುಂಬಾ ಕೆಲ್ಸು. ಎಷ್ಟು ಜೋರ್ ಓದಿರ್ತಿತ್ ಗೊತ್ತಿತ್ತಾ? ಆಗಲ್ ಕಾಲು ಅಲ್ಲ, ಒಂಡರ್ ಕಂಬ್ಳು ಅಲ್ದೆ. ಕಾರ್ ತಿಂಗಳು ಬಂತಂದ್ರೆ ಗೆದ್ದೆ ಎಲ್ಲ ಎಷ್ಟು ಹಸಿರು ತೋರ್ತಿತ್ ಗೊತ್ತಿತ್ತಾ? ದಿವಾಳಿ ತಿಂಗಳು ಬಂದ್ರೆ ಗೆದ್ದಿ ಹಿಟ್ಟಾಕುದ್ ಕಾಣ್ತೀಯ, ಬಲಿಂದ್ರಂಗ್ ಕರುದ್ ಕಾಣ್ತೀಯ, ಎಷ್ಟ್ ಚಂದು ಅಲ್ದೆ. ಅಕಣಿ ಮಳಿ ಮತ್ತೆ ಬಂತ್ ಕಣಿ. ಒಂದ್ ಮಳಿ ಬಂತಂದ್ರೆ ಗೆಂಟದ ನೀರ್ ನಿತ್ಕೊಂಬುದು. ಆಗಳಿಕಲ ಹಂಗಲ್ದೆ, ಮೊಗ್ಗಿ ಮಾಡಂದ್ರೆ ಮೊಗ್ದು ಮೊಗ್ದು ಬರ್ತದೆ, ಪುನರಸು ಮಾಡಂದ್ರೆ ರಸ ತುಂಬಿ ಬರ್ತದೆ. ಮಳಿಗಾಲ ಬೈಯೋಕ್ ಆಗದೆ ನಾವು ಮಾಡಿದ ತಪ್ಪಿಗೆ ಹಂಗ ಆತ್. ಅಮಾಸಿಗ್ ಹೋಪ ತಮಾಸಿ ಕಾಣಿ, ಔಡಿ ತಿಂಬ ದೌಡಿ ಕಾಣಿ ಅಂದಂಗೆ ಈ ಸತಿ ಹಬ್ಬ ಉಡಿ ಹಾರಿಸಿ ಬಿಡುವ. ಆ ಇಂಗ್ರುಟಿ ಎಲ್ಲ ಬಿಡಿಯೇ, ಕುಂದಾಪುರ ಕನ್ನಡ ಮಾತಾಡಿಯೇ. ಇದು ಭಾಷೆ ಅಲ್ಲದೆ ಬದುಕು.